ನಿಮ್ಮ ಮನೆ ಮನೆ ಬಾಗಿಲಿಗೂ News18 ಬಂದಿದೆ. ನಿಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಬೆಳವಣಿಗೆ ಹಾಗೂ ಅಭಿವೃದ್ಧಿಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ News18. ಇವತ್ತು ನಾನು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲ್ಲೂಕಿನ ಎಸ್.ಕಸುವನಹಳ್ಳಿ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಆಲ್ಮೋಸ್ಟ್ ಇಲ್ಲಿರುವಂಥ ಶಾಲೆಯನ್ನು ಕಟ್ಟಿ 50-55 ವರ್ಷ ಆಗಿದೆ. ಇವತ್ತು ಶಾಲೆ ಸಂಪೂರ್ಣವಾಗಿ ಬೀಳುವಂತಹ ಹಂತಕ್ಕೆ ಬಂದಿದೆ. ಅದರಲ್ಲೇ ವಿದ್ಯಾರ್ಥಿಗಳು ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಪ್ರಾಣವನ್ನು ಕೈಯಲ್ಲಿಟ್ಕೊಂಡು ಪ್ರತಿನಿತ್ಯವೂ ಕೂಡ ಅಷ್ಟೇ ಪಾಠ ಕಲಿಯುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸಾಕಷ್ಟು ಬಾರಿ ಗ್ರಾಮಸ್ಥರು ಸರ್ಕಾರಕ್ಕೆ ಒಂದು ನೂತನ ಕಟ್ಟಡವನ್ನು ಕಟ್ಟಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಅಷ್ಟೇ ಸರ್ಕಾರದವ್ರು ಯಾರೂ ಕೂಡ ಅಷ್ಟೇ ಮುಂದಾಗ್ತಿಲ್ಲ. 30 ಜನ ಇದ್ದಂಥ ಸ್ಟ್ರೆಂತ್ ಇವತ್ತು ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಈ ಒಂದು ವಿಚಾರವಾಗಿ ಮಾತನಾಡೋದಕ್ಕೆ ಎಸ್.ಕಸುವನಹಳ್ಳಿಯ ಗ್ರಾಮಸ್ಥರೀಗ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೂಡ ನಾನು ಕೇಳ್ತೀನಿ, ಏನು ಈ ಒಂದು ಶಾಲೆಯ ಸಮಸ್ಯೆ ಏನು, ಯಾರ್ಯಾರಿಗೆಲ್ಲ ಇವರು ದೂರನ್ನು ಕೊಟ್ಟಿದ್ದಾರೆ, ಈಗ ಪ್ರೊಸೀಜರ್ ಎಲ್ಲಿಗೋಗಿದೆ ಅನ್ನುವಂಥದ್ರ ಬಗ್ಗೆ. ಸರ್, ಮೊದಲನೇದಾಗಿ 65ರಲ್ಲಿ ಕಟ್ಟಿರುವಂಥ ಶಾಲೆ ಸಂಪೂರ್ಣವಾಗಿ ಬಿರುಕು ಬಿದ್ದಿದೆ, ಬೀಳುವಂಥ ಹಂತಕ್ಕೆ ಬಂದಿದೆ. ಯಾಕೆ ಹೊಸ ಕಟ್ಟಡ ಕಟ್ಟೋದಕ್ಕೆ ಸರ್ಕಾರ ಮುಂದಾಗ್ತಿಲ್ಲ ಅಂತ?
ಸರ್, ಇದ್ರ ಬಗ್ಗೆ ಬಂದ್ಬಿಟ್ಟು ನಾವು SDMC ಅಧ್ಯಕ್ಷ ಇದ್ದೀವಿ ಇವಾಗ. ಆದರೂ ಕೂಡ ಎಲ್ಲ ಕಡೆ ಹೋಗ್ಬಿಟ್ಟು ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸನ್ಮಾನ್ಯ ಶಿವಲಿಯಗೌಡ್ರಿಗೆ ಕೊಟ್ಟಿದ್ದೀವಿ, BO ಸಾಹೇಬರು, ಗ್ರಾಮ ಪಂಚಾಯತಿ PDO ಕೊಟ್ಟರು ಸಹಿತ ಒಂದು ಶೌಚಾಲಯ ಇಲ್ಲ, ಕಟ್ಟಡ ಇಲ್ಲ. ಇದ್ರ ಬಗ್ಗೆ ಹೇಳ್ತಾರೆ, ಇದು ಬಿದ್ದೋಗ ಹಂತದಲ್ಲಿದ್ದರೂ ಸಹಿತ ಅವ್ರು ಹೇಳೋದು ಒಂದೇ, ಇದಕ್ಕೆ ಮೇಲ್ಛಾವಣಿ ರೆಡಿ ಮಾಡಿಸ್ಕೊಡ್ತೀವಿ ಅಂತ ಇವಾಗ ಹೇಳ್ತವ್ರೆ. ಬಟ್ ಅದು ಹೊಸ ಕಟ್ಟಡ ಆಗಲೇಬೇಕು ಸರ್. ಅದ್ರ ಪರಿಸ್ಥಿತಿನ ನೈಜವಾಗಿ ಎಲ್ಲರೂ ನೋಡ್ತಿದ್ದಾರೆ
ಅಲ್ಲ, ಅವ್ರು ಹೇಳ್ತಾರೆ ಮೇಲ್ಛಾವಣಿ ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಗೋಡೆಗಳೇ ಕಂಪ್ಲೀಟಾಗಿ ಕ್ರ್ಯಾಕ್ ಬಿದ್ದಿದೆ, ಒಳಗಡೆಯಿಂದ ಹೊರಗಡೆ ಕಾಣುತ್ತೆ ಅಂತಂದ್ರೆ ಮೇಲ್ಛಾವಣಿ ಸರಿ ಮಾಡಿದ್ರೆ ಮತ್ತೆ ಗೋಡೆ ಏನು ಮಾಡೋದಂತೆ?
ಸರ್. ಅವ್ರು ವಾಸ್ತವ ಬಂದ್ಬಿಟ್ಟು ನೋಡಿದ್ರು ಕೂಡ ಅವ್ರು ಆ ಥರ ಹೇಳ್ತಾರೆ. ಮಾನವೀಯತೆ ಇರಬೇಕು ಸರ್. ಫಸ್ಟ್ ಮಕ್ಳ ಬಗ್ಗೆ ಒಂದು ಕಾಳಜಿ ಇರಬೇಕು. ಈ ಸರ್ಕಾರದಲ್ಲಿ ಎಲ್ಲ ಟೈಮಲ್ಲೂ ಹೇಳುತ್ತೆ ಸರ್ಕಾರ, ಶಿಕ್ಷಣ ಇಲಾಖೆಗೆ ಅಷ್ಟೊಂದು ಕೋಟಿಗಟ್ಟಲೆ ದುಡ್ಡೆಲ್ಲ ಬಿಡುಗಡೆ ಮಾಡ್ತಾರೆ. ಇವತ್ತು ಬಜೆಟಲ್ಲೂ ಸಹಿತ ಮಾಡಿದ್ದಾರೆ, 46,000 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಆ ದುಡ್ಡೆಲ್ಲ ಎಲ್ಲಿ ಹೋಗ್ತಿದೆ? ಒಂದು ಹೊಸ ಬಿಲ್ಡಿಂಗ್ ನಾವು ಕೇಳ್ತಿರೋದು ನಮ್ಮ ಸ್ವಂತಕ್ಕೆ ಕೇಳ್ತಿಲ್ಲ. ಒಂದು ಗ್ರಾಮಕ್ಕೆ ಒಂದು ಸರ್ಕಾರಿ ಶಾಲೆಯನ್ನು ಮಕ್ಕಳಿಗೋಸ್ಕರ ಕಟ್ಕೊಡೋದ್ರೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂದರೆ ಏನು ಮಾಡ್ಬೇಕು ಸರ್ ನಾವು? ಅದಕ್ಕೋಸ್ಕರ ನಾವು ಧರಣಿ ಮಾಡಿದ್ದೀವಿ.
ಇನ್ನು ನೆಕ್ಸ್ಟ್ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರನೂ ಹೋಗ್ಬಿಟ್ಟು ಧರಣಿ ಮಾಡೋಕ್ಕೆ ನಾವೇನು ಇಂಜರಿ ಅಲ್ಲ, ಮಕ್ಕಳನ್ನು ಕರ್ಕೊಂಡು ಹೋಗ್ಬಿಟ್ಟು ಮಾಡ್ತೀವಿ.
ಶಿಕ್ಷಣಕ್ಕೆ ಮೊದಲ ಆದ್ಯತೆ ಅನ್ನುವಂಥದ್ದು ಸರ್ಕಾರದವರು ಎಲ್ಲರೂ ಕೂಡ ಹೇಳ್ತಾರೆ, ಜನಪ್ರತಿನಿಧಿಗಳು ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡಬೇಕು, ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು ಅಂತೆಲ್ಲ ಹೇಳ್ತಾರೆ. ಆದರೆ ನಿಮ್ಮ ಸರ್ಕಾರಿ ಶಾಲೆನ ಉರುಳಿಸೋದಕ್ಕೆ ಹೋಗ್ತಿದಾರ ಅಂತ.
ಉಳ್ಸೋಕೆ ಸರ್ ಇವ್ರು ಹೋಗ್ತಿರೋದು. ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ಪರಿಹಾರ ಏನು ಕೊಡ್ತಾರೆ ಇವರು? BO ಆಫೀಸಲ್ಲಿ ಸ್ಟ್ರೈಕ್ ಮಾಡಿದ ದಿವಸ ಪರಿಹಾರ ಕೊಡ್ತೀವಿ ಅಂತ ಹೇಳಿರು.
ಅಂದ್ರೆ ಪರಿಹಾರ ಅಂದ್ರೆ ಏನು ಪರಿಹಾರ ಅಂತೆ?
ಅದನ್ನೇ ಕೇಳಿವು, ಏನು ಪರಿಹಾರ ಅಂತೇಳಿ.
ಅಂದ್ರೆ ಬಿದ್ದೇನಾದ್ರೂ ಎಡವಟ್ಟಾದ್ರೆ ಪರಿಹಾರನ?
ಅದು
ಎಷ್ಟು ವರ್ಷಗಳಿಂದ ನೀವು ಹೊಸ ಕಟ್ಟಡ ಕಟ್ಟಿ ಅಂತ ತಿರುಗ್ತಿದ್ದೀರಾ ಈಗ?
ನಾನು ಆಲ್ಮೋಸ್ಟ್ ನಾನೀಗ ಹಿಂದಿನ ಅಧ್ಯಕ್ಷ ಆಗಿದ್ದೆ. ಹಿಂದಿನ ಅಧ್ಯಕ್ಷ ಆದ ಫಸ್ಟಿನ ವರ್ಷದಿಂದಲೂ ನಾನು ಅವರಿಗೆ ಅರ್ಜಿ ಕೊಟ್ಕೊಂಬರ್ತಲೇ ಇದ್ದೀನಿ.
ಸುಮಾರು 5 ರಿಂದ 6 ವರ್ಷ ಕೊಟ್ಟು
ಅವತ್ತು ನನಗೆ ಅವತ್ತು ಹುಡುಗರು ಬಲ ಕೇಳಿದೆ, ಬಲ ಕೊಡಲಿಲ್ಲ ಹುಡುಗರು. ಈಗ ಇತ್ತೀಚಿನ ಹುಡುಗರೆಲ್ಲ ಬರ್ತೀವಿ ಕಾರಣ ಮಾಡೋಣ ಕಾರಣ ಅಂತ ಹೇಳಿರು. ಹೊಸ್ದಾಗಿ ಇವ್ರನ್ನ ಅಧ್ಯಕ್ಷರು ಮಾಡೀವಿ ನಾವು.
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ ನಮ್ಮ ಶಾಲೆ ಹಿಂಗೆ ಆಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು, ಬಂದಿದ್ರ ಯಾರಾದರೂ ಅಟ್ಲೀಸ್ಟ್ ನೋಡೋದಕ್ಕೆ ಬಂದಿದ್ರಾ?
ಯಾರೂ ತಲೆ ಹಾಕಿಲ್ಲ ಸರ್, ಎಲೆ ಹಾಕಿಲ್ಲ.
ತಲೆ ಹಾಕಿಲ್ಲ.
ಒಬ್ಬ PDO ಬಂದು ನೋಡಲ್ಲ ಇಲ್ಲಿ. ಹೇಳ್ತೀನಿ ಕೇಳಿ, ಇನ್ನು ಯಾರಿಗೆ ಹೇಳ್ಕೊ ಅಂತ PDO ಬಂದು ನೋಡಿದ ಮೇಲೆ ಏನೈತಿ ಇಲ್ಲಿ? ಯಾರಿಗೆ ಹೇಳ್ಕೋನ ನಾವು?
2 ಕಿಲೋಮೀಟರ್ ದೂರ ಪಂಚಾಯತ್
ಒಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆಯ ಇದು ಪಾಠ ಮಾಡ್ತಾರೆ, ಇಂಗ್ಲೀಷ್ ಪಾಠ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಕಲಿತಾರೆ. ಮುರಾರ್ಜಿಲಿ ಎಲ್ಲ ಕಟ್ತವೆಲ್ಲ ಪಾಸ್ ಆಗ್ತವೆ. ಅದರಿಂದ 5-6 ವರ್ಷದಿಂದ ಹೇಳಿರು ಅವರು MLA ಅಲ್ಲಿ ಬಿಟ್ಕೊಂಡಿದೆ ಎಲ್ಲ. ಕಸನಹಳ್ಳಿ ಅಂದ್ಕೊಳ್ಳೆ ಏನು ಕಳ್ಸಪ್ಪತ್ಲಾಗೆ ಹೇಳಿ ಅಂತಾರೆ.
ಕಾಸರಗೋಡು ನಿಂತ್ಕೊಳ್ಳಿಲ್ಲ ಸರ್ ಅದು.
ಅಲ್ಲಿ ನಾವು ಸ್ಟಾರ್ಟಿಂಗ್ ಬಂದಾಗ ನಾನು ಒಳಗಡೆ ಹೋಗಿ ನೋಡಿದೆ, 2ನೇ ಕ್ಲಾಸ್ನ ಮಕ್ಕಳು ತುಂಬ ಚೆನ್ನಾಗಿ ಇಂಗ್ಲೀಷ್ ಓದ್ತಿದ್ರು ಅವರು.
ಉರಿದು ಬೀಳ್ತಾರೆ
ಹೌದು ಸರ್.
ನಿಜಕ್ಕೂ ಅದನ್ನೆಲ್ಲ ನೋಡಿದ್ರೆ ನಾಚಿಕೆ ಆಗ್ಬೇಕು ಅಧಿಕಾರಿಗಳಿಗೆ. ಇಂತಿಂಥ ಒಳ್ಳೊಳ್ಳೆ ಓದೋಂಥ ಮಕ್ಕಳಿಗೆ ನಾವು ಒಂದು ಕಟ್ಟಡ ಕಟ್ಟೋಕ್ಕಾಗ್ತಿಲ್ಲಲ್ಲ ಅಂತ ಹೇಳ್ಬಿಟ್ಟು.
ಸರ್ ಇಲ್ಲಿರೋರೆಲ್ಲ ಬಡವ್ರ ಮಕ್ಕಳು, ಆದ್ದರಿಂದ ಎಲ್ಲಿಗೂ ಹೋಗೋಕ್ಕಾಗಲ್ಲ. ನಮ್ಮೂರಲ್ಲೇ ಶಾಲೆ ನಡಿಬೇಕು, ತುಂಬ ಚೆನ್ನಾಗಿ ಕಟ್ಟಡ ಮಾಡಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಅಷ್ಟು ಅದು ಆದ್ರೂ MLA ಅವರು ಒಂದು ಸ್ವಲ್ಪ ರೆಸ್ಪಾನ್ಸ್ ಮಾಡಲ್ಲ, ನಮಗೆ ಮಾಡಲ್ಲ.
ಮಾಡಲ್ಲ. ಹೋಗ್ಲಿ, MLA ಮಾಡ್ತಿಲ್ಲ, ಇವ್ರು ಅಧಿಕಾರಿಗಳಾದ್ರೂ ಒತ್ತಡ ಹಾಕ್ಬೇಕಲ್ಲ.
ಅಧಿಕಾರಿಗಳು ಸಹ ಬರ್ತಾರೆ ಸಹ, ಈ PDOನು ಬರೋಲ್ಲ, EOನು ಬರೋದು, ಬರ್ತಾರೆ, ಯಾರು ಬರ್ತಾರಲ್ಲ ಇಲ್ಲಿ
ಸರ್. ಸ್ಥಳೀಯ ಶಾಸಕರೇ ಮಾಡೋಕ್ಕಾಗ್ತಿಲ್ಲ ಅಂದಂಥ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರ ತಕ್ಕ ಏನಕ್ಕೆ ಸರ್ ಹೋಗ್ಬೇಕು? ನಾವು ಓಟ್ ಹಾಕಿರೋದು ಉಸ್ತುವಾರಿ ಸಚಿವರಿಗೆ ಅಲ್ಲ ಸರ್, KM ಶಿಲಿಯಗೌಡ್ರಿಗೆ. ಅವರು ಈ ಕಸೋನಹಳ್ಳಿ, ಸೋಮಶೆಟ್ಟಿಹಳ್ಳಿ, ಗಿರಿಬೊಮ್ಮನಹಳ್ಳಿ ಮತಗಟ್ಟೆ ಬಂದ್ಬಿಟ್ಟು ನಮ್ಮದು ಸೋಮಶೆಟ್ಟಿಹಳ್ಳಿ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ಹೈಯೆಸ್ಟ್ ಲೀಡ್ ಕಾಂಗ್ರೆಸ್ ವೋಟ್ ಬೀಳಲ್ಲ. ಅದಕ್ಕೋಸ್ಕರ ಇವರು ವೋಟ್ ಬ್ಯಾಂಕಿಂಗ್ ಮಾಡ್ಕೊಂಬಿಟ್ಟು ಇವತ್ತು ನಮ್ಮೂರು ಶಾಲೆನ ದೂರ ಇಟ್ಟರೆ, ಇದು ಒಂದು ಗಡಿ ಬಾರ್ಡರ್ಲಿದ್ದೀವಿ, ಈ ಕಡೆ ಕಡೂರಲ್ಲಿದ್ದೀವಿ, ಈ ಕಡೆ ಅರಸೀಕೆರೆಲಿದ್ದೀವಿ.
ಸರ್.
ನಾವು ಏನು ಮಾಡ್ಬೇಕು ಹೇಳಿ?
ನಮ್ಮ ಇದು ಬಾರ್ಡರ್ ಲೆವೆಲ್ ಇದು.
ಒಂದು ರಸ್ತೆ ಇಲ್ಲ, ತುಂಬ ಸಮಸ್ಯೆಗಳಿದ್ದಾವೆ ಸರ್. ಏನು ಮಾಡ್ಬೇಕು ಹೇಳಿ ನಾವು?
ಯಜಮಾನ್ರೆ, ನಿಮ್ಮೂರಿನ ಶಾಲೆ ಬಗ್ಗೆ ಏನು ಹೇಳ್ತೀರಿ ನೀವು?
ಅದೇ ಬಿದ್ದೋಂಗಾಗಿದೆ ಸರ್ ಅದು.
ಹಾಂ.
ಅದಕ್ಕೆ ಯಾರು MLA ಯಾರು ಸಪೋರ್ಟ್ ಮಾಡ್ತಾಯಿಲ್ಲ. ಅದಕ್ಕೆ
ಹೋಗ್ಲಿ, ನಿಮ್ಮ ಇವ್ರು ಏನಂತಾರೆ, PDO ಅವ್ರು ಏನಾದರೂ ಬಂದಿದ್ರೆ ಯಾವತ್ತಾದ್ರು? ಏನು 2 ಕಿಲೋಮೀಟ್ರ್ ಅಂತ ಆಫೀಸ್ ಅವ್ರದ್ದು.
ತಲೆನೇ ಹಾಕಲ್ಲ ಸರ್ ಅವರು.
ಹಾಂ
ಊರುಗಳ ಸಮಸ್ಯೆ ಎಷ್ಟಿದ್ವಿ ತಲೆ ಹಾಕಲ್ಲ ಅವರು.
ಹಾಂ ಹಾಂ.
ಹ್ಞೂ,
MLA ಅವ್ರು ಓಟ್ ಕೇಳೋಕ್ಕಾದ್ರೂ ಬಂದಿದ್ರಾ?
ಅದಕ್ಕೆ ಬರ್ತಾರೆ, ಇನ್ಯಾದಕ್ಕೂ ಬರಲ್ಲ ಅವರು.
ಅದಕ್ಕೆ ಬರ್ತಾರೆ. ಹಾಂ, ನೀವೇನು ಓಟೇ ಹಾಕಿಲ್ವಂತಲ್ಲ ಅವ್ರಿಗೆ?
ಹ್ಞೂ, ಅವ್ರಿಗೆ ಯಾಕೆ ಹಾಕ್ಬೇಕು ಓಟ?
ಹಾಂ ಹಾಂ
ಯಾಕೆ ಹಾಕ್ಬೇಕು ಸರ್ ಅವ್ರಿಗೆ?
ಮಾಡ್ಕೊಡಲ್ಲ ಅಂದ್ರೆ
ಏನು ಪ್ರಯೋಜನದ ಮೇಲೆ ಯಾಕೆ ಹಾಕ್ಬೇಕು?
ಹಾಂ.
ಹ್ಞೂ,
ಹ್ಞೂ.
ಸರ್, ಇನ್ನೊಂದು ವಿಚಾರ ಸರ್, ಒಂದು ಕಡೆ ಶಾಲೆ ಬಿರುಕು ಬೀಳೋದಕ್ಕೆ ಕಾರಣ ಆಗಿರ್ಬೋದು, ಅಥವಾ ನಿಮ್ಮ ಊರಲ್ಲಿರುವಂಥ ಹೊಸ್ದಾಗಿ ಕಟ್ಟಿರೋ ಮನೆಗಳೇ ಬಿರುಕು ಬೀಳ್ತಾವಂತಲ್ಲ, ಏನಕ್ಕೆ ಅಂತ?
ಇಲ್ಲಿ 1.5 ಕಿಲೋಮೀಟ್ರ್ ದೂರದಲ್ಲಿ ಒಂದು ಕ್ರಷರ್ ಇದೆ, ಒಂದು 4.
ಹ್ಞೂ
ಆ ಕ್ರಷರ್ಗೆ ಡೈನಾಮೆಂಟ್ ಹಾಕ್ತಾರಲ್ಲ, ಅದು ಸೌಂಡ್ಗೆ ಬಿರುಕು ಬಿಟ್ಟಿದೆ ಸರ್.
ಹ್ಞೂ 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 ಅದೇ ಶೇಕ್ ಆಗುತ್ತಾ ಮನೆಗಳು?
ಶೇಕೇನು, ಇವು ಲಾಕ್ಗಳೆಲ್ಲ ಅಲ್ಲಾಡ್ತವೆ ಮನೆವು, ಬೀರೆ ಅದುರ್ತವೆ ಡೋರ್ಗಳು, ಅದು ಗೊತ್ತಾಗ್ಬಿಡುತ್ತೆ ನಮಗೆ ಇದರಿಂದಲೇ ಅಂತ.
ಹ್ಞೂ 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 ಶಾಲಾ ಮಕ್ಕಳೆಲ್ಲನೂ ಕೂಡ ನಾವು ಬರ್ತೀವಿ ಅಧಿಕಾರಿಗಳನ್ನ ಕೇಳೋಕ್ಕೆ ಅಂತೇಳ್ಬಿಟ್ಟು ಹೋಗಿದ್ರಂತ ಇವರೆಲ್ಲರೂ, ಪ್ರೊಟೆಸ್ಟ್ ಎಲ್ಲನೂ ಮಾಡಿದ್ರಂತ ಮಕ್ಕಳು. ಏನಾಯ್ತು ಸರ್ ಅವತ್ತು?
ಹೋಗಿದ್ದರು, ಹೋಗಿ ಎಲ್ಲ ಇದು ಮಾಡ್ಕೊಂಡು ಎಲ್ಲ ಹೇಳಿ ಬಂದಾರೆ.
ಹ್ಞೂ ಹ್ಞೂ
ಅವರು ಇದುವರೆಗೂ ಇಲ್ಲಿ ಬಂದಿಲ್ಲ, ಬಂದು ಮತ್ತು ಮಾಹಿತಿಗಳ್ನು ಏನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಇವರು ತಳ ಬಂದು ಇಲ್ದದ್ದು ಮೇಲ್ಛಾವಣಿ ಹಾಕಿ ತಳದಿಂದ ಉಳ್ಕೊಂಡು ಹೋಗಲ್ಲೇನು ಸರ್?
ಹ್ಞೂ ಹ್ಞೂ ಆ ಗೋಡೆನೇ ಬಿರುಕು ಬಿದ್ದೈತಲ್ಲ, ಅದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ ಅದು.
ಬೇಸ್ಮೆಂಟೇ ಹೋಗೈತೆ ಅಂದಾಗ, ಬಿರುಕು ಬಿದ್ದೈತೆ ಅಂದಾಗ ಇವ್ರು ಮೇಲೆ ಹಾಕಿ ಏನು ಸಫಲ್ಯ?
ಹಾಂ ಹಾಂ
ಅದೇನೂ ಸುಖ ಇಲ್ಲ. ಆಮೇಲೆ ಇಲ್ಲಿ ಸುತ್ತ ಒಂದು 3-4 ಹಳ್ಳಿ ಸ್ಕೂಲೆಲ್ಲ ಬಾಗಿಲು ಹಾಕಿಬಿಟ್ಟಾರೆ ಗೌರ್ಮೆಂಟು.
ಹ್ಞೂ ಹ್ಞೂ
ನಮ್ಮೂರ್ದು ಯಾವತ್ತೂ ಹಾಕಿಲ್ಲ.
ಏನು ಓದ್ತಿದ್ಯಾ ನೀನು?
ನಾನು 4ನೇ ಕ್ಲಾಸು.
ನಾನು ಏನು ಹೆಸರು ನಿಂದು?
ಮಲ್ಲಿಕಾರ್ಜುನ್ ಅಂತ.
ಓಕೆ, ಏನು ಅನಿಸುತ್ತೆ ನಿನ್ನ ಶಾಲೆ ನೋಡಿದ್ರೆ?
ನಾನು 1ನೇ ಕ್ಲಾಸಿಂದಲೂ ಗ್ರಾಮ ಪಂಚಾಯತಿಗೆ ಹೋಗ್ತಿದ್ದೆ.
ಹ್ಞೂ
ಅಲ್ಲಿ ಪ್ರತಿ ವರ್ಷವೂ ಇದು ಮೇಲ್ಛಾವಣಿ, ಶೌಚಾಲಯ ಮತ್ತು ಕಟ್ಟಡಗಳು ಬಿರುಕು ಬಿಟ್ಟಿದ್ದಾವೆ, ಅವುಗಳನ್ನೆಲ್ಲ ರೆಡಿ ಮಾಡಿಸ್ಕೊಡಿ ಅಂತ ಹೇಳ್ತಿದ್ವಿ.
ಹ್ಞೂ ಹ್ಞೂ
ಅವರು ಮಾಡಿಸ್ಕೊಡ್ತೀವಿ ಅಂತ ಅಂತಿದ್ದರು.
ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ.
ಈಗ ನಿಮ್ಮ ಶಾಲೆ ಬಿಟ್ಟು ಬೇರೆ ಯಾವುದಾದ್ರೂ ಚೆನ್ನಾಗಿರೋಂಥ ಗೌರ್ಮೆಂಟ್ ಶಾಲೆ ನೋಡಿದ್ಯಾ ನೀನು? ಹೋಗಿದ್ಯಾ ಅಲ್ಲಿಗೆ? ನಿನ್ನ ಫ್ರೆಂಡ್ಸು ಯಾರಾದ್ರೂ ನೋಡಿದ್ಯಾ?
ಹ್ಞೂ.
ಅಟ್ಲೀಸ್ಟ್ ಈ ಮೊಬೈಲಲ್ಲಿ ನೋಡಿದ್ಯಾ ಗೌರ್ಮೆಂಟ್ ಸ್ಕೂಲ್ ಬೇರೆ ಕಡೆ ಹೆಂಗಿದಾವೆ ಏನು ಕತೆ ಅಂತೆಲ್ಲ ಅದು ನೋಡಿದ್ಯಾ? ಆವಾಗ ಏನು ಅನಿಸುತ್ತೆ ನಿನಗೆ?
ನಮ್ಮ ಸ್ಕೂಲು ಈ ಥರ ಇದೆ, ಬೇರೆ ಸ್ಕೂಲ್ ಆ ಥರ ಇದೆ, ಸರ್ಕಾರದವ್ರು ಮಾಡಿಸ್ಕೊಡ್ತಿಲ್ಲ ಅಂತ ಅನಿಸುತ್ತೆ.
ಹ್ಞೂ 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 ಇದು ನೋಡಿದ್ವಿ, ಶೌಚಾಲಯ ನಿಮ್ಮ ಸ್ಕೂಲ್ ಪಕ್ಕದಲ್ಲೇ ಇದೆಯಲ್ಲ, ಅದೇನು ಕಂಪ್ಲೀಟಾಗಿ ಬಿದ್ದೋಗ್ಬಿಟ್ಟೈತಲ್ಲ, ನೀವೇ ತಳ್ಳಿಬಿಟ್ರಾ?
ಹ್ಞೂ. ಇಲ್ಲ, ತಳ್ಳಿಲ್ಲ.
ಮತ್ತೆ ಏನಾಯ್ತದು?
ಅದು ಮಳೆ ಬಂದು ಬಿಸಿಲಿಗೆ ಇದಾಗಿ ಅದು ಸಡನ್ನಾಗೆಲ್ಲ ಬೀಳುತ್ತೆ.
ಹ್ಞೂ ಹ್ಞೂ
ಮತ್ತು ಸ್ಕೂಲೊಳಗೂ ಚುಚು ಚುಚು ಬಿರುಕು ಬಿಡುತ್ತೆ.
ಹ್ಞೂ
ಅಲ್ಲಿ ಕಟ್ಟಡಗಳೆಲ್ಲ ಇದಾರೋದ್ರಿಂದ ಕಲ್ಲು ಎಲ್ಲ ಬಿರುಕು ಬಿಡ್ತದೆ.
ಈಗ ಮೊನ್ನೇನೋ ಸ್ಟ್ರೈಕೆಲ್ಲ ಮಾಡಿದ್ರಂತ, ನೀವು ಹೋಗಿದ್ದ ಸ್ಟ್ರೈಕ್ಗೆ? ಏನಕ್ಕೆ ಸ್ಟ್ರೈಕ್ಗೆ ಹೋಗಿದ್ದು ನೀನು?
ಅಲ್ಲಿ ನಮ್ಮ ಸ್ಕೂಲ್ ಕೊಠಡಿ ಎಲ್ಲ ಬಿದ್ದೋಗಿದೆಯಲ್ಲ, ಅದಕ್ಕೆ.
ಹೊಸದು ಕಟ್ಕೊಡಿ ಅಂತ ಹೋಗಿದ್ರಿ.
ಹಾಂ,
ಏನಂದ್ರೆ ಅಧಿಕಾರಿಗಳು?
ಅದಕ್ಕೆ ಕಟ್ಕೊಡ್ತೀವಿ ಇನ್ನೇನು ಸ್ವಲ್ಪ ದಿನ ಅಂದರು.
ಹ್ಞೂ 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 ನಿನ್ನ ಹೆಸ್ರೇನು?
ಮಿಥುನ್.
ಮಿಥುನ್, ನೀನೇನು ಓದ್ತಿದ್ಯಾ?
ನಾನು 4ನೇ ಕ್ಲಾಸ್.
4ನೇ ಕ್ಲಾಸು. ನಿಮ್ಮ ಶಾಲೆ ಏನನ್ಸುತ್ತೆ ನೋಡಿದ್ರೆ ನಿನಗೆ?
ಬಿದ್ದೋಗೋ ಪರಿಸ್ಥಿತಿಯಲ್ಲಿ ಐತೆ ಅನಿಸುತ್ತೆ.
ಪರಿಸ್ಥಿತಿಯಲ್ಲಿದೆ.
ಹ್ಞೂ.
ಹ್ಞೂ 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 ಗೌರ್ಮೆಂಟ್ಗಾಗಿರ್ಬೋದು, ನಿಮ್ಮ MLAಗೆ ಏನು ಹೇಳ್ತೀಯಮ್ಮ?
ಅವತ್ತಿಂದ ಕಟ್ಟಿಸ್ಕೊಡ್ತೀವಿ ಅಂತಿದ್ದಾರೆ ಮಾತ್ರ ಯಾವತ್ತೂ ಕಟ್ಟಿಸ್ಕೊಡೋಕ್ಕೆ ಏನೂ BO office BO ಬಂದಿದ್ದು ಅವತ್ತು, ಇನ್ನು ಯಾವತ್ತೂ ಬಂದೇ ಇಲ್ಲ ಅವರು.
ಹ್ಞೂ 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 ಹ್ಞೂ, ಏನು ಹೇಳ್ತೀಯ ನಿನ್ನ ಸ್ಕೂಲ್ ಬಗ್ಗೆ ನೀನು?
ನನ್ನ ಸ್ಕೂಲ್ ನೋಡಿದ್ರೆ ನನಗೆ ಬೇಜಾರಾಗುತ್ತೆ. ನಮ್ಮ ಸ್ಕೂಲ್ ಯಾಕೆ ಹಿಂಗಿದೆ? 6 ವರ್ಷದಿಂದ ಎಲ್ಲರೂ ಸೇರಿ ಅರ್ಜಿ ಕೊಟ್ಟರೂ ಸ್ಕೂಲ್ ಇನ್ನೂ ರೆಡಿ, ಬಿಲ್ಡಿಂಗ್ ಏನು ಮಾಡಿಸ್ಕೊಡ್ತಿಲ್ಲ, ರೆಡಿ ಮಾಡಿಸ್ಕೊಡ್ತಿಲ್ಲ ಅಂತ ನನಗೆ ಬೇಜಾರಾಗುತ್ತೆ.
ನೀನೇನು ಅನ್ಸುತ್ತಮ್ಮ ನಿಮ್ಮ ಸ್ಕೂಲ್ ನೋಡಿದಾಗ?
ತುಂಬ ಬೇಜಾರಾಗುತ್ತೆ.
ಹಾಂ.
ಕಟ್ಕೊಡ್ಸಿ ಅಂತ ಕೇಳ್ತೀನಿ.
ಹ್ಞೂ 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 ಕಟ್ಸ್ಕೊಡಿ ಅಂತ. ಬೇರೆ ಸ್ಕೂಲ್ಗೆ ಹೋಗ್ಬೇಕು ಅಂತ ಅನ್ಸಿದ್ಯಾ ನಿನಗೆ?
ಇಲ್ಲ,
ಯಾಕೆ?
ಇಲ್ಲಿ ಒಳ್ಳೆ ಟೀಚರ್ಸ್ ಇದ್ದಾರೆ, ಅದಕ್ಕೆ ಬೇರೆ ಸ್ಕೂಲಿಗೆ ಹೋಗಿ.
ಈಗ ಏನು ಗೊತ್ತೇನಮ್ಮ, ಈಗ ನಿನ್ಗೆ ಯಾವತ್ತೂ ಬೇರೆ ಸ್ಕೂಲ್ಗೆ ಹೋಗೋಣ, ಸ್ಕೂಲ್ ಬಸ್ಸಲ್ಲಿ ನಾನು ಹೋಗಬೇಕು, ನನಗೆ ಸ್ಕೂಲ್ ಬೇಡ ಅಂತ ಅನಿಸಿಲ್ವಾ?
ಇಲ್ಲ, ಅನಿಸಿಲ್ಲ.
ಯಾಕೆ?
ಟೀಚರ್ಸ್ ಚೆನ್ನಾಗಿದ್ದಾರೆ, ಪಾಠ ಮಾಡ್ತಾರೆ ಚೆನ್ನಾಗಿ, ಅದಕ್ಕೆ ಇಷ್ಟ.
ಹ್ಞೂ ಹ್ಞೂ ಅದಕ್ಕೆ ಇಷ್ಟ, ಇದೇ ಸ್ಕೂಲಲ್ಲಿ ಓದಬೇಕು ಅಂತ. ನಿಮ್ಮ ಸ್ಕೂಲ್ ಬಗ್ಗೆ ಏನು ಹೇಳ್ತೀಯ ಹೋಗ್ಲಿ?
ಶೌಚಾಲಯ ಇಲ್ಲ,
ಹಾಂ.
ಹಾವೆಲ್ಲ ನುಗ್ತಿದ್ದಾವೆ ಒಳಗೆ.
ಓ, ಹಾವು ಬರುತ್ತಾ?
ಎಸ್.
ಹ್ಞೂ
ಈಗ ಇದು ಬಿಲ್ಡಿಂಗು ಕಟ್ಟಿಸ್ಕೊಡೋಕ್ಕೆ.
ಹ್ಞೂ ಏನು ಹೇಳ್ತೀಯ ನೀನೇನೋ ಅವಳು ಕಿವಿಗೆ ಹೇಳ್ತಿದ್ದೆ, ಈಗ ಮೈಕಲ್ಲಿ ಹೇಳೀಗ. ಹಾಂ, ಏನು ಅನ್ಸುತ್ತೆ ನಿಮ್ಮ ಸ್ಕೂಲ್ ನೋಡಿದಾಗ ನಿನಗೆ? ನಿಮ್ಮ ಸ್ಕೂಲ್ ಬಗ್ಗೆ ಏನು ಹೇಳ್ತೀಯ?
ನಮ್ಮ ಸ್ಕೂಲಲ್ಲಿ ಜೇನು ಇಕ್ಕೈತೆ,
ಹಾಂ, ಜೇನು ಇದೆಯಾ? ಹಾಂ
ಆಮೇಲೆ ಬಿರುಕು ಬಿಟ್ಟಿದೆ, ಕುತ್ಕೊಳಕ್ ಭಯ ಆಗುತ್ತೆ.
ಹಾಂ ಹಾಂ
ಆಮೇಲೆ ಅಲ್ಲಿ ಸಂಧಿ ಹತ್ರ ನೀರೆಲ್ಲ ಬರ್ತವೆ, ಅಲ್ಲಿ ನಾವೇ ಬಟ್ಟೆ ತಗೊಂಡು ಒರೆಸ್ಬೇಕು.
ಹ್ಞೂ ನೀವೇ ಒರೆಸ್ಬೇಕು. ಪಾಪ ಮಕ್ಳು ಏನು ಹೇಳ್ತಾರೆ ಗೊತ್ತಾ, ಬೇರೆ ಸ್ಕೂಲ್ ನಾವು ಹೋಗಲ್ಲ, ನಮ್ಮೂರು ಸ್ಕೂಲಲ್ಲೇ ನಾವು ಓದ್ತೀವಿ ಅಂತಾರೆ ಪಾಪ ಅವರು.
ಅವ್ರು ಯಾಕಂಗಂತಾರೆ ಅಂದರೆ, ಈ 25 ವರ್ಷದಿಂದ ಇಲ್ಲಿ ಅಂಥ ಮೇಷ್ಟ್ರುಗಳು, ಅಂಥ ಟೀಚರ್ಗಳು ಅಷ್ಟೊಂದು ಚೆನ್ನಾಗಿ ಮಕ್ಕಳಿಗೆ ಕೋಚಿಂಗ್ ಕೊಡ್ತಾ ಇದ್ದಾರೆ. ಅಷ್ಟೊಂದು ಪ್ರಿಪೇರಿ ಮಾಡ್ಕೊಂಡು ಮಕ್ಕಳನ್ನ ಎಲ್ಲಿ ಬೇಕಾದರೂ ಹೋದರೂ ನಾವು ಮಾತಾಡ್ತೀವಿ ಅನ್ನೋ ಒಂದು ಶಕ್ತಿ ತುಂಬಿದ್ದಾರೆ. ಆ ಶಕ್ತಿಗೋಸ್ಕರ ಆ ಮಕ್ಕಳು ಸ್ಕೂಲ್ ತಲೆ ಮೇಲೆ ಬಿದ್ದರೂ ನಾವು ಮೇಷ್ಟ್ರನ್ನ ಬಿಟ್ಟು ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ನಾವು ಮೇಷ್ಟ್ರು ಟೀಚರ್ನ ಬಿಟ್ಟು ಹೋಗೋಕೆ ತಯಾರಲ್ಲ ಅಂತ.
ನೀವು ಪಾಪ ಕಾಲಿಲ್ಲ, ನೀವು ಈ ಸ್ಕೂಲ್ಗೋಸ್ಕರ ತುಂಬ ಹೋರಾಟ ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ. ಯಾವುದೋ ಒಂದು ನಲ್ಲಿ ಹಾಕ್ಸೋ ವಿಚಾರಕ್ಕೆ ಜಗಳನೇ ಮಾಡ್ಕೊಂಡ್ರಂತೆ, ಏನದು?
ಹ್ಞೂ, ಜಗಳ ಮಾಡ್ಕೊಂಡು.
ಏನದು?
ಅದೇನಿಲ್ಲ, ನೀರು ಬರ್ತಾ ಇರಲಿಲ್ಲ, ಕಟ್ಟಿತ್ತು ನಲ್ಲಿ.
ಹಾಂ ಹಾಂ
PDOಗೆ ಹೆಸರು ಹೇಳಿರು, ಮಾಸ್ಟ್ರು ಹೇಳಿರು, ಕೇಳಲಿಲ್ಲ.
ಹಾಂ ಹ್ಞೂ ಯಾರು ಮಕ್ಳು ಹೇಳಿದ್ರಾ?
ಆಮ್ಯಾಕ ನಮಗೆ ಹೇಳಿರು, ನಾವು ಹಿಂಗೆ ಸ್ಕೂಲ್ ಅಲ್ಲ ಮಾಸ್ಟ್ರು ಹೇಳಿರು ನೀರು ಬರ್ತಾಯಿಲ್ಲ ಅಂತ ಹೇಳಿ.
ಹಾಂ ಹಾಂ ಹ್ಞೂ
ಅದಕ್ಕೆ ಹೋದು ಪೈಪ್ ಕಟ್ ಮಾಡಿದರು.
ಹ್ಞೂ
ಅದು ಕಟ್ ಮಾಡಿದ್ದು ಜಾಯಿಂಟ್ ಹಾಕ್ಸಕ್ಕೆ ಹೋದು ಜಗಳನೇ ಆಯ್ತು, ಕೈ ಬಿಟ್ಟು ಬಂದು ಸುಮ್ಮನೆ.
ಹ್ಞೂ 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 ಏನಕ್ಕೆ ನಿಮ್ಮ ಸ್ಕೂಲ್ನ ಸರಿ ಮಾಡಬೇಕು ಅಂತ ನಿಮ್ಗೆ ಇಷ್ಟೊಂದು
ನನ್ನ ಮಗಳು ಅಲ್ಲೇ ಓದಿದ್ದಲ್ಲ,
ಹಂಗೆ? ಈಗೇನು ಓದ್ತಿದ್ದಾರೆ ನಿಮ್ಮ ಮಗಳು?
ಈಗ ಸೆಕೆಂಡ್ ಇಯರ್ PUC.
PUC. ಓ, ನಿಮ್ಮ ಮಗಳು ಓದಿರೋ ಶಾಲೆ ನಮ್ಮೂರು ಶಾಲೆ ಅಂತೇಳಿ.
ನಮ್ಮ ಶಾಲೆ, ನಾವು ಓದಿರೋದು ಅದೇ ಶಾಲೆಗೆ.
ಹ್ಞೂ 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 ಏನು ಯಾವ ಪ್ರೊಸೀಜರ್ ಎಲ್ಲಿದೆ ಅಂತೆ ಹೋಗಲಿ? ಅಪ್ಲಿಕೇಶನ್ ಯಾರ್ಯಾರು ಕೊಟ್ಟಿದ್ದೀರಿ, ಎಲ್ಲಿಗೆ ಹೋಗಿದೆ ಅದು ಹೋಗ್ಲಿ ಈಗ?
ಅದು ಬಾರಿದೆ ಇದಕ್ಕೆಲ್ಲ ಹೋಯ್ತೆ, MLAಗೂ ತಿಳಿದೈತೆ, ಆದರೂ ಮನಸ್ಸಾಗ್ತಾಯಿಲ್ಲ ಇಲ್ಲಿಗೆ.
ಹ್ಞೂ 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 ಏನು ಮಾಡೋಣ ಅಂತ ಅನ್ಕೊಂಡಿದ್ದೀರ ಮುಂದೆ?
ಅದಕ್ಕೆ ಬಿದ್ದೋಗ್ಲಿ ಬಿಡ್ರಿ ಅಂತ ಹೇಳ್ತಾರೆ.
ಬಿದ್ದರೆ ಮಕ್ಕಳಿದಾರಲ್ಲ ಅಲ್ಲಿ,
ಮಕ್ಳಿದಾವೆ ಅಂದರೆ ಪರಿಹಾರ ಕೊಟ್ಟರೆ ಆಗುತ್ತೆ ತಾಳ್ರಿ.
ಪರಿಹಾರ ಕೊಟ್ಟು ಕೈ ಕಳ್ಕೊಂಡ್ರೆ ಆಗುತ್ತಾ? ಜೀವ ಹೋಗಿ ಜೀವ ಬರುತ್ತಂತ ಹೋಗ್ಲಿ.
ಜೀವ ಹೋದರೆ ಅವ್ರ ಮಕ್ಳು ಹೋಗ್ಬೇಕಾಯ್ತಾ?
ಹ್ಞೂ
ನಮ್ಮ ಮಕ್ಳು ತಾನೇ ಹೋಗ್ಬೇಕಾಗಿರೋದು ಅಷ್ಟೆ.
ಹ್ಞೂ.
ಜನಪ್ರತಿನಿಧಿ ನಿಮ್ಮ ಶಾಸಕರಿಗೆ ಏನು ಹೇಳ್ತೀರಿ ಸರ್? ಈ ಮಕ್ಕಳ ಮಾತು ಕೇಳಿದ್ದಾದ್ಮೇಲೆ ಏನು ಹೇಳ್ತೀರಾ ಹೇಳಿ ಸರ್?
ಅವರು ಶಾಸಕರುಗಳು ಎಲ್ಲ ರಾಜಕೀಯದವರೆಲ್ಲ ವೋಟ್ ಬ್ಯಾಂಕಿಂಗ್ ಇರ್ಬೇಕು ಅಂತ ಕಾಣುತ್ತೆ ಸರ್ ಅದು ನನ್ನ ಪ್ರಕಾರ.
ಅಂದರೆ ಮಕ್ಕಳಿಗೆ ಓಟ್ ಹಾಕಿಲ್ಲ ಅಂತನಾ?
ಅವ್ರ ಮಕ್ಳು ಹೆಂಗೆ ಜೀವನ ಮಾಡ್ತಾರೆ ಅಂದ್ರೆ ನಮ್ಮ ಮಕ್ಳು ಅವ್ರಿಗಿಂತ ಚೆನ್ನಾಗಿ ಜೀವನ ಮಾಡಬೇಕು ನಮ್ಮ ಆಸೆ. ಅವ್ರು ಅದು ಮಾಡ್ತಾಯಿಲ್ಲ. ಅವರು ಬರೀ ಅವ್ರದ್ದು ಓಟು, ಅವ್ರು ಯಾರು ಯಾರು ಇದು ಬರುತ್ತೆ ಅವ್ರು ಇದು ಅಷ್ಟೇ ಸರ್ ಅವರು.
ಏನು ಯಜಮಾನ್ರೆ, ನಿಮ್ಮವ್ರು ಯಾರಾದರೂ ಓದ್ತಿದಾರಾ ಈ ಶಾಲೆಯಲ್ಲಿ?
ನನ್ನ ಮಗ ಒಳ್ಳೆ ಡಾಕ್ಟ್ರ್ ಇದ್ದಾನೆ ಸರ್.
ಓಕೆ, ಡಾಕ್ಟ್ರ್ ಅದ.
ಇದೇ ಸ್ಕೂಲಾಗ ಓದಿದ್ದವನು. ಹ್ಞೂ, ಇಲ್ಲಿ ಓದಿರೋ ಹುಡುಗರ ಮಕ್ಕಳೆಲ್ಲ ಎಜುಕೇಷನ್ ಮಾಡ್ಕೊಂಡು ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಯ್ದಾರೆ ಸರ್.
ಇಲ್ಲಿ ಹ್ಞೂ ಹ್ಞೂ
ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಯ್ದಾರೆ, ಏನು ತೊಂದರೆ ಇಲ್ಲ. ಎಲ್ಲ ಮಕ್ಕಳು ದುಡ್ಕೊಂಡು ತಿಂತಿದ್ದಾರೆ, ಸರಿಯಾ? ಈಗ ನಮ್ಮ ಮಗ ಹೆಂಗೆ ದುಡಿತಾರೆ ಆ ಮಕ್ಕಳು ಹಂಗೆ ದುಡಿಬೇಕು ಸರ್.
ಹ್ಞೂ
ದುಡಿದು ಜೀವನ ಮಾಡಬೇಕು, ಅವ್ರ ತಂದೆ ತಾಯಿ ಸಾಕಬೇಕು. ಈಗ ನಮ್ಮ ಮಗನು ತಂದೆ ತಾಯಿ ಸಾಕ್ತಿದ್ದಾನೆ, ಆ ಥರ ಸಾಕ್ಕೊಂಡು ಹೋದ್ರೆ ಇನ್ನೂ ಒಳ್ಳೇದಲ್ವ ಸರ್?
ಹ್ಞೂ ಹ್ಞೂ
ಹಾಂ,
ಸರ್, ಏನು ಮಾಡೋಣ ಅಂತ ಅನ್ಕೊಂಡಿದ್ದೀರಿ ಸರ್? ಈಗ ಅವ್ಯವಸ್ಥೆ ನೋಡಿದ್ವಿ, ನಾವು ನೋಡಿದ್ವಿ, ಆ ಮಕ್ಕಳ ಬಾಯಲ್ಲಿ ಹೇಳ್ತಿದ್ದಾರೆ ಅವರು ಒಂದು ಶಾಲೆ ಕೊಡಿ, ನಮ್ಗೆ ಏನೂ ಕೊಡಬೇಡಿ ಅಂತೇಳಿ.
ಏನಿಲ್ಲ ಸರ್, ಏನಿಲ್ಲ ಸರ್. ಅವ್ರ ಮಾನವೀಯತೆ ಇದ್ದರೆ ಇದ್ದರೆ ಅವತ್ತು ಮಕ್ಕಳನ್ನ ಕರ್ಕೊಂಡೋಗೋ 10:30, 4:30 ಬೇವ ಬಂದರೆ ಆಫೀಸಿಗೆ.
ಹ್ಞೂ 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 ಹ್ಞೂ
ಮಕ್ಕಳನ್ನ ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಬಂದರೆ ನೋಡೋಕೆ ಅವತ್ತು ಸ್ಕೂಲ ಎಂದೂ ಬರದೇ ಇದ್ದರೆ ಅವತ್ತಲ್ಲಿ ಬಂದರೆ.
ಹ್ಞೂ
ಬಂದು ಮಾರನೇ ದಿವ್ಸ ಬಂದು ನೋಡಿರು. ನೋಡಿಬಿಟ್ಟು ಸೋಮಶೆಟ್ಟಿಹಳ್ಳಿ ಒಳ್ಳೆ ಸ್ಕೂಲಿದೆ, ಅಲ್ಲಿ ಕರ್ಕೊಂಡೋಗಿ ಬಿಡ್ರಿ ಅಂದರು.
ಹ್ಞೂ
ಇವರು ಅಲ್ಲಿ ಎಷ್ಟು ನೆಗ್ಲೆಕ್ಟ್ ನೋಡ್ರಿ. ಇಲ್ಲಿ ನಮ್ಮೂರ್ದು ಕಟ್ಟಡ ಮಾಡ್ಕೊಡೋಕೆ ಇವ್ರಿಗೆ ಯೋಗ್ಯತೆ ಇಲ್ಲ,
ಹ್ಞೂ ದುಡ್ಡಿಲ್ಲ ಅಂತ ಏನಾದರೂ?
ದುಡ್ಡಿಲ್ಲ ಅಂತ ಹೇಳ್ತಾವ್ರೆ. ಮೇಲ್ಛಾವಣಿ ಒಂದು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ,
ಅವ್ರೇನು ದುಡ್ಡು ಹಾಕಂಗಿಲ್ಲಲ್ಲ, ಸರ್ಕಾರ ಕೊಡುತ್ತೆ.
ಒಂದು ಸರ್ಕಾರಕ್ಕೆ ಒಂದು ಸಣ್ಣ ಶಾಲೆ ಕಟ್ಟೋಷ್ಟು ದುಡ್ಡಿಲ್ವಂತ?
ಅಪ್ಪನ ಮನೆ ದುಡ್ಡು ಹಾಕ್ತಾರೆ ಅವರು.
ದುಡ್ಡಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ
ಅರ್ಜಿ ಎಷ್ಟು ಸಲ ಕೊಟ್ಟರು ಗಮನಕ್ಕೆ ಹಾಕ್ಕಂತ ಇಲ್ಲ.
ಹ್ಞೂ
ಎಲ್ಲ ಅಡಿಕೆ ಹಾಕ್ಯಂಬುದಂದ್ರೆ ಇವರು ಎಲ್ಲ ಲಂಚಕ್ಕೆ ಇದು ಮಾಡ್ತಾರೆ ಅಂತ ಅನಿಸುತ್ತೆ ಅಷ್ಟೇ.
ಸರ್, ತುಂಬ ವರ್ಷ ಇದು ಕಸವನಹಳ್ಳಿಯ ಶಾಲಾ ಮಕ್ಕಳು ಹೇಳ್ತಾ ಇರುವಂಥದ್ದು, ಊರಿನ ಗ್ರಾಮಸ್ಥರು ಹೇಳ್ತಿರುವಂಥದ್ದು. ದಯವಿಟ್ಟು ನೀವು ಏನು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಆ ಓದುವಂಥ ಮಕ್ಕಳಿಗೆ ಒಂದು ಒಳ್ಳೆ ಕಟ್ಟಡನ ಕಟ್ಕೊಡಿ. ಯಾಕಂದರೆ ಅದು ಬೀಳುವಂಥ ಹಂತಕ್ಕೆ ಬಂದಿದೆ, ಯಾವಾಗ ಬೀಳುತ್ತೋ ಗೊತ್ತಿಲ್ಲ. 16-17 ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅವರ ಜೀವನವನ್ನು ಕಾಪಾಡುವಂತಹ ಒಂದು ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ನೀವೇನಾದರೂ ಹೊಸ ಬಿಲ್ಡಿಂಗ್ ಕಟ್ಕೊಟ್ಟಿಲ್ಲ ಅಂತಂದರೆ ನಾವು ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಮಕ್ಕಳನ್ನ ಕರ್ಕೊಂಡು ಬೆಂಗಳೂರಿಗೂ ಕೂಡ ಅಷ್ಟೇ ಬಂದು ಪ್ರತಿಭಟನೆ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅನ್ನೋದೊಂದು ಎಚ್ಚರಿಕೆಯ ಸಂದೇಶವನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂತಹ ರಾಜಕೀಯ ವ್ಯಕ್ತಿಗಳಿಗೆ ಹೇಳ್ತಿದ್ದಾರೆ. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.